ಹಾಯ್ welcome ನನ್ನ ಎಲ್ಲ ಕೃಷಿ ಮಷಿನ್ ಯೂಟ್ಯೂಬ್ ಚಾನಲ್ ವೀಕ್ಷಕರೇ ಸ್ನೇಹಿತರೆ, ಎಂದಿನಂತೆ ಇವತ್ತು ಕೂಡ ಒಂದು ವಾಹನ ಮಾರಾಟಕ್ಕೆ ಸಿದ್ಧವಾಗಿದೆ ಸ್ನೇಹಿತರೆ. ವಾಹನದ ಮಾಹಿತಿ ನೋಡಿಕೊಂಡು ಬರೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಒಂದು ಕೃಷಿ ಮಷಿನ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮುಂದೆ ಬರುವ ವಿಡಿಯೋಗಳನ್ನು ನೋಡಬಹುದು. ಹಾಗೆ ನಿಮ್ಮ ವಾಹನವನ್ನು ಮಾರಾಟ ಮಾಡಬೇಕಾದರೆ ನಮ್ಮ ಒಂದು ಕೆಳಕಾಣುವ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿ, ಫೋಟೋ ವಿಡಿಯೋ ಸಮೇತ ಒಂದು ಕೆಳಕಾಣುವ ನಂಬರ್ಗೆ ವಾಟ್ಸಪ್ ಮಾಡಿದರೆ ಯಾವುದೇ ಚಾರ್ಜಸ್ ಇಲ್ಲದೆ ಫ್ರೀಯಾಗಿ ನಿಮ್ಮ ವಾಹನವನ್ನು ಮಾರಾಟ ಮಾಡಿಸಿಕೊಡುತ್ತೇವೆ. ಹಾಗೆ ನಿಮ್ಮ ಸ್ನೇಹಿತರ ಗ್ರೂಪ್ಗಳಲ್ಲಿ ಕೂಡ ಶೇರ್ ಮಾಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇವತ್ತು ಒಂದು ಸೋನಾಲಿಕಾ ಎಂಬ ಟ್ರ್ಯಾಕ್ಟರ್ ಮಾರಾಟಕ್ಕೆ ಬಂದಿದೆ ಸ್ನೇಹಿತರೆ. ಕೇವಲ ಇಂಜಿನ್ ಮಾತ್ರ ಮಾರಾಟಕ್ಕಿದೆ ಸ್ನೇಹಿತರೆ. ಹುಡ್ಡ ಬಂಪರು ಎಲ್ಲ ಮಾಡಿಸಿದ್ದಾರೆ. ತುಂಬಾ ಡೆಕೋರೇಟಿವ್ ಮಾಡಿದ್ದಾರೆ ಟ್ರ್ಯಾಕ್ಟರ್ಗೆ. ತುಂಬಾ ವಿಭಿನ್ನವಾಗಿ ಕಾಣ್ತಿದೆ ಸ್ನೇಹಿತರೆ. ಸೋನಾಲಿಕಾ ಟ್ರ್ಯಾಕ್ಟ್ರು ಎರಡು ಸಾವಿರದ ಹದಿನೆಂಟರ ಮಾಡಲ್ ಸ್ನೇಹಿತರೆ. ಇದು ಎರಡು ಸಾವಿರದ ಹದಿನೆಂಟರ ಮಾಡಲು. ಹಾಗೆ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಇದಾವೆ ಸ್ನೇಹಿತರೆ. ರಿಮೋಟ್ ಟೈರ್ ಇದಾವೆ ಸ್ನೇಹಿತರೆ. ಇದಕ್ಕೆ ನೋಡ್ಬೋದು ನೀವು. ಇಂಜಿನ್ ಇಂಜಿನ್ ಕೆಲಸ ಕೂಡ ಆಗಿದೆ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಸೋನಾಲಿಕಾ ಆರ್ ಎಕ್ಸ್ ಎನ್ನುವ ಮಾಡಲ್ ಮಾರಾಟಕ್ಕಿದೆ, ಎರಡು ಸಾವಿರದ ಹದಿನೆಂಟರ ಮಾಡಲು. ಇದರ ಒಂದು ಲೊಕೇಶನ್ ನೋಡೋದಾದರೆ ಬೆಳಗಾವಿ ಜಿಲ್ಲೆ ಬೆಳಗಾವಿ ತಾಲೂಕಿನ ಒಂದು ರಾಮತೀರ್ಥ ನಗರ ಎಂಬ ಏರಿಯಾದಲ್ಲಿ ಮಾರಾಟಕ್ಕಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಒಂದು ಇಂಜಿನ್ ತುಂಬ ಕಂಡೀಷನ್ ಇದೆ ಸ್ನೇಹಿತರೆ. ಹುಡ್ಡ ಕೂಡ ಎಲ್ಲ ಚೆನ್ನಾಗಿ ಮಾಡಿಸಿದ್ದಾರೆ, ಬಂಪರು. ಯಾರಾದರೂ ಒಂದು ಸೋನಾಲಿಕಾ ಒಂದು ಟ್ರ್ಯಾಕ್ಟರ್ ನೋಡ್ತಾ ಇದ್ದರೆ ಸ್ನೇಹಿತರೆ, ಒಂದು ಕೊಂಡುಕೊಳ್ಳೋದು ಸ್ನೇಹಿತರೆ. ನೋಡ್ಬೋದು ಸ್ನೇಹಿತರೆ, ಸ್ಟೇರಿಂಗ್ ಇರುವ ಸ್ಥಳದಲ್ಲಿ ಯಾವ ರೀತಿ ಇದೆ ಸ್ನೇಹಿತರೆ. ಯಾವುದೇ ರೀತಿ ಸ್ಕ್ರ್ಯಾಚಸ್ ಇಲ್ಲ ಸ್ನೇಹಿತರೆ. ಒಂದು ಒಳ್ಳೆ ಕಂಡೀಷನ್ ಇರುವ ಗಾಡಿಯಾಗಿದೆ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಆನ್ಲೈನ್ ಪೇಮೆಂಟ್ ಮಾಡಿ ಮೋಸ ಹೋದರೆ ಅದಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ ಹೊಣೆಯಾಗಿರೋದಿಲ್ಲ ಸ್ನೇಹಿತರೆ. ಒಂದು ಟ್ರ್ಯಾಕ್ಟರ್ ಇರುವ ಸ್ಥಳಕ್ಕೆ ಹೋಗಿ ಒಂದು ಡಾಕ್ಯುಮೆಂಟ್ಸ್ ಎಲ್ಲ ಪರಿಶೀಲಿಸಿ, ಒಂದು ಇಂಜಿನ್ ಕೂಡ ಚೆಕ್ ಮಾಡಿ ಒಂದು ಕೊಂಡುಕೊಳ್ಳಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಒಂದು ಫ್ರಂಟ್ ಟೈರ್ ಕೂಡ ಇದೆ, ರಿಮೋಟ್ ಟೈರ್ ಇದೆ ಸ್ನೇಹಿತರೆ. ಈ ಒಂದು ಟ್ರ್ಯಾಕ್ಟರ್ ಯಾರಿಗಾದರೂ ಒಂದು ಇಷ್ಟ ಆದರೆ ಕೆಳಗಡೆ ಮಾಲೀಕರ ನಂಬರ್ ಕೊಟ್ಟಿರ್ತೀವಿ, ಕರೆ ಮಾಡಿ ಸ್ನೇಹಿತರೆ. ಇದರ ಬೆಲೆ ನೋಡೋದಾದರೆ ನಾಲ್ಕು ಲಕ್ಷ ಮೂವತ್ತು ಸಾವಿರ ಹೇಳಿದರೆ ಇದನ್ನು ಫೈನಲ್ ಅಲ್ಲ, ಇದಕ್ಕಿಂತ ಕಡಿಮೆ ಆಗುತ್ತದೆ. ನಮ್ಮೊಂದು ಕೃಷಿ ಮಷಿನ್ ಯೂಟ್ಯೂಬ್ ಚಾನಲ್ ಈ ರೀತಿ ಒಂದು ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿದರೆ ಮುಂದೆ ಬರುವ ವಿಡಿಯೋಗಳು ನೋಡ್ಬೋದು. ಹಾಗೆ ಬೆಲ್ ನೋಟಿಫಿಕೇಷನ್ ಕೂಡ ಕ್ಲಿಕ್ ಮಾಡ್ಬೋದು. ಮಾಡಿದರೆ ಮುಂದೆ ಬರುವ ವಿಡಿಯೋಗಳು ನಿಮ್ಮನ್ನು ತಲುಪುತ್ತದೆ. ಹೆಚ್ಚಿನ ಗ್ರೂಪ್ಗಳಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. Thank you.